ನಮಸ್ಕಾರ ವೀಕ್ಷಕರೇ, ನಾನು ಸಂಪತ್ ವಂಡಾರು. ವೋಲ್ಟೇಜ್ ಕದನವನ್ನ ಈ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಿರೀಕ್ಷೆ ಮಾಡಬಹುದಾ? ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇರೋದು ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು, ಹಾಗೇನೆ ಕಾಂಗ್ರೆಸ್ನಿಂದ ಹುರಿಯಾಳು ಆಗಿ ಕಣಕ್ಕಿಳಿದಿರೋದು ವಿನೋದ್ ಅಸೂಟಿ ಅವರು. ಯಾರಿಗೆ ಹುಬ್ಬಳ್ಳಿ ಧಾರವಾಡ ಜನರು ಮತವನ್ನ ನೀಡಿ ದೆಹಲಿಗೆ ಕಳುಹಿಸ್ತಾರೆ? ಹುಬ್ಬಳ್ಳಿ ಧಾರವಾಡದ ಜನರನ್ನ ಮಾತನಾಡಿಸ್ತಾ ಹೋಗೋಣ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಈ ಬಾರಿ ಗೆಲ್ಲಬಹುದು, ಅವರಿಂದಲೇ ಉತ್ತರವನ್ನ ಪಡೆಯೋಣ ಬನ್ನಿ. ಧಾರವಾಡ, ಹುಬ್ಬಳ್ಳಿ ಧಾರವಾಡದಲ್ಲಿ ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಾ ಸರ್?
BJP.
BJP. ಯಾಕೆ ಬಿಜೆಪಿ ಸರ್?
ಕೆಲಸ ಮೋದಿ ಮಾಡಿದ್ದಾನಲ್ಲ.
ಮೋದಿ ಮಾಡಿದ್ದಾರೆ.
ಹೌದು.
ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ ಸರ್, ಜೋಶಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ?
ಜೋಶಿ ಅವರು ಕೆಲಸ ಮಾಡಿದ್ದಾರೆ ಇಲ್ಲಿ.
ಜೋಶಿ ಅವ್ರ ಕೆಲಸ ಮಾಡಿದ್ರು ಬಸ್ ಬಂತ ಹೋಗಿ.
ಮಾಡಿದ್ದಾರೆ, ಹಾಂ, ಬಸ್.
ಹೆಂಗ್ ನಡೀತಿದೆ ಸರ್ ಎಲೆಕ್ಷನ್ ಹುಬ್ಳಿಲಿ?
ಎಲೆಕ್ಷನ್ ಜೋರು ಐತೆ ಸರ್.
ಜೋರಾಯ್ತು ಸರ್. ಯಾರಿಗೆ ಓಟ್ ಮಾಡ್ಬೇಕಂತೀರಿ ಸರ್?
ಕಾಂಗ್ರೆಸ್ ಮಾಡ್ತೀವಿ ಸರ್.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಅಂದ್ರೆ ನಮ್ಗೆ ಯುವಕರಿಗೆ ಎಲ್ಲರಿಗೂ ಉದ್ಯೋಗ ಅವಕಾಶಗಳನ್ನು BJP ಅವರು 20-10 ವರ್ಷಗಟ್ಟಲೆ ಏನೂ ಮಾಡಲಿಲ್ಲ.
ಹ್ಮ್ ಹ್ಮ್
ಮೋದಿಯವರು ಉದ್ಯೋಗ ಸೃಷ್ಟಿ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ ಅಂತ ಏನೂ ಮಾಡಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಯುವಕ ಅದಾನ, ವಿನೋದ ಸುಟಿ ಯುವಕ ಅದಾನ, ಯಂಗ್ಸ್ಟರ್ಗೆಲ್ಲ ಹೆಲ್ಪ್ ಆಗ್ತದೆ ಅಂತೇಳಿ ನಾವು ಕಾಂಗ್ರೆಸ್ ಮಾಡ್ಬೇಕಂತ ಮಾಡೀವಿ.
ಕಾಂಗ್ರೆಸ್ ಮಾಡ್ತೀರಾ ಸರ್? ಈಗ ಪ್ರಹ್ಲಾದ್ ಜೋಶಿ ಅವರು 4 ಬಾರಿ ಇಲ್ಲಿಂದ ಗೆದ್ದಿದ್ರು, ಈಗ 5ನೇ ಬಾರಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇವರ ಅಭಿವೃದ್ಧಿ ಮಾಡಿಲ್ವಾ ಹುಬ್ಬಳ್ಳಿ ಧಾರವಾಡನ?
ಏನು ಅಭಿವೃದ್ಧಿ ಏನಿಲ್ಲ ನೋಡಿ ಸರ್.
ಏನೂ ಇಲ್ಲ.
ಸುಮ್ಮನೆ ಮೋದಿ ಅವ್ರ ಪಕ್ಕಕ್ಕೆ ಕೂತ್ಕೊಂಡು ಶೋ ಹೊಡೆದ್ರು ಒಟ್ಟು ಹುಬ್ಳಿ ಧಾರವಾಡದಾಗ ಏನು ಅಭಿವೃದ್ಧಿ ಇಲ್ಲ.
ಹ್ಮ್
ಈಗ ನೀವೇ ನೋಡತ್ರಲ್ಲ ಏನು ಅಭಿವೃದ್ಧಿ ಆಗೈತೆ ನೋಡಿರಿ. ಒಂದು ಧೂಳು ಮುಕ್ತ ಗ್ರಾಮ ರೋಡ್ ಮಾಡ್ಯಾರ, ಏನು ಮಾಡ್ಯಾರ ಹೇಳ್ರಿ.
ಹ್ಮ್ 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 ಹ್ಮ್
ಒಂದು ನೋಡಿರಿ, ಹುಬ್ಳಿ ಧಾರವಾಡ ಜನ ಬೇರೆದವರೆಲ್ಲ ನಮ್ಮ ಹುಬ್ಳಿಯವರು ಅಂತ ಹೇಳೋಕೆ ನಾನು ಅಸಹ್ಯ ಅನ್ಸಾತೈತೆ ನಮ್ಗೆ.
ಹ್ಮ್ ಹ್ಮ್
ನಾವು ಇಲ್ಲಿ ಹುಬ್ಳಿಯವ್ರು ಅಂತ ಬೇರೆ ಬೆಂಗಳೂರು ಆ ಕಡೆ ಈ ಕಡೆ ಹೋದಾಗ ನಾವು ಹುಬ್ಳಿ ಧಾರವಾಡದವ್ರು ಅಂತ ಹೇಳೋಕೆ ನಮ್ಗೆ ಅಸಹ್ಯ ಅನ್ಸಾತೈತಿ.
ಹ್ಮ್ ಹ್ಮ್
ಯಾಕಂದ್ರೆ ಹೈಕಮಾಂಡ್ ಅಂದ್ರೆ ಸೆಂಟ್ರಲ್ದವರು ನಮ್ಮ ಹುಬ್ಳಿ ಧಾರವಾಡದ್ದು ಏನು ಕೆಲಸ ಮಾಡಿಲ್ಲ.
ಕೆಲಸ ಮಾಡಿಲ್ಲ. ಕೇಂದ್ರ ಸಚಿವರಾಗಿದ್ರು, ಆದ್ರೂ ಕೂಡ ಕೆಲಸ ಮಾಡಿಲ್ಲ. ಅವರು ಆ ಕೆಲಸದ ಬಗ್ಗೆ ನಿಮ್ಗೆ ತೃಪ್ತಿ ತಂದಿಲ್ಲ.
ಇಲ್ಲ ಇಲ್ಲ ಸರ್, ತೃಪ್ತಿ ತಂದಿಲ್ಲ.
ಈಗ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಇವ್ರ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ಸರ್ ನೀವು?
ಇವರು ಯೂತ್ ಅದಾರ ಸರ್.
ಹ್ಮ್
ಮತ್ತು ಇಂಟ್ರೆಸ್ಟ್ ಪರ್ಸನ್, ನಾನು ಕೆಲಸ ಮಾಡ್ಬೇಕು, ಜನರನ್ನ ವಿಶ್ವಾಸ ಗೆಲ್ಬೇಕು, ಜನರ ಜೊತೆ ಡೈಲಿ ಸಂಪರ್ಕದೊಳಗಿರ್ಬೇಕು, ಜನರ ವಿಶ್ವಾಸ ಗೆಲ್ಬೇಕು, ಯಂಗ್ಸ್ಟರ್ ಅಂದ್ರೆ ಮುಂದೆ ಬೆಳಿಬೇಕನ್ನೋ ಆಶೆಯಿಂದ ಕೆಲಸ ಮಾಡ್ತಾನ ಅಂತ ಹುಮ್ಮಸ್ಸು ಐತ್ರಿ.
ಹ್ಮ್ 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 ಕಾಂಗ್ರೆಸ್ನಲ್ಲಿ ಘಟಾನುಘಟಿ ನಾಯಕರಿದ್ರು ಸರ್, ವಿನೋದ್ ಅಸೂಟಿ ಅವರಿಗೆ ಯಾಕೆ ಟಿಕೆಟ್ ಕೊಟ್ರು ಅಂತೇಳಿ?
ಹಾಂ, ಅಂದರೆ ಯಂಗ್ಸ್ಟರ್ ಅದಾನ, ಇದೊಂದು ಸಲ ಅಹಿಂದವ್ರದ್ದು ಯಂಗ್ಸ್ಟರ್ ಅದಾನ, ಏನೋ ಒಂದು ಚೇಂಜಸ್ ಮಾಡ್ತಾನ, ಕೆಲಸ ಹುಮ್ಮಸ್ಸು ಅದಾನ.
ಹ್ಮ್
2 ಸಲ 5-10 ವರ್ಷಗಟ್ಟಲೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ ನೋಡ್ಯಾರ.
ಹ್ಮ್ ಹ್ಮ್
ಮತ್ತು ನವಲ್ಗುಂದ ಜನರಿಗೆ ಟಿಕೆಟ್ ಕೊಟ್ಟಿದ್ರು, ಲಾಸ್ಟ್ ಟೈಮಲ್ಲಿ ತ್ರಿಕೋನ ಸ್ಪರ್ಧೆಯಾಗಿ ಸೋತಾನ.
ಹ್ಮ್
ಹಾಗಾಗಿ ಇವಾಗ ಯಂಗ್ಸ್ಟರ್ಗಳು ಕೊಟ್ಟಾರೆ.
ಗೆಲ್ತಾರೆ ಅನ್ನುವಂಥ ವಿಶ್ವಾಸ.
100% ಗೆಲ್ತಾರೆ.
ಎಷ್ಟು ಲೀಡ್ ಕೊಡ್ಬೋದು ಸರ್?
ಲೀಡ್ ಹೇಳೋಕ್ಕಾಗಲ್ಲ ಸರ್, 100% ಗೆಲ್ತಾರೆ, ಗೆಲ್ತಾರೆ.
ಗೆಲ್ತಾರೆ. Thank you sir ಮಾತಾಡಿದ್ದಕ್ಕೆ. ನಿಮ್ಮ ಹೆಸರು?
ಹಾಂ, ಓಕೆ ಸರ್, thank you.
ಈಗ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಯಾರಿಗೆ ಮಾಡ್ಬೇಕಂತಂದ್ರೆ ನಾವು ಇಲ್ಲಿ ಕೆಲಸ ಮಾಡಲಿ ಬಿಡಲಿ, ನಾವು ಮೇಲೆ ನೋಡಿ BJPಗೆ ಓಟ್ ಹಾಕೋರು.
ಬಿಜೆಪಿಗೆ ವೋಟ್ ಹಾಕೋರ?
100%. ಯಾರು 100.
ಯಾಕೆ ಮೋದಿ ಮುಖ ನೋಡ್ಕೊಂಡು ವೋಟ್ ಹಾಕ್ತೀರಾ?
ಹೌದು, ಆಬ್ವಿಯಸ್ಲಿ. ಯಾಕಂದ್ರೆ ನಮ್ಮದು ದೇಶ ಎಷ್ಟು ಮುಂದೈತಿ ಈಗ, ನಮ್ದು ಆರ್ಮಿ ಎಷ್ಟು ಗಟ್ಟಿ ಐತಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಈಗ ದೇಶ ನೋಡಿದ್ರೆ ಮುಂದೆ ನಾವು ಮೋದಿಗೂ ಆರ್ಸಬೇಕು.
ಈಗ ಕಾಂಗ್ರೆಸ್ ಸರ್ಕಾರದವರು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಗ್ಯಾರಂಟಿ
ಯಾರಿಗೆ ಕೊಟ್ಟಾರ? ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ.
ಮನೆ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ ಸರ್.
ಎಲ್ಲರೂ ಹೆಣ್ಮಕ್ಳಿಗೆ ಕೊಟ್ರೆ ನಾವು ನಮ್ಗೇನು ಫಾಯ್ದೆ?
ಗಂಡಸರಿಗೆ ಏನು ಕೊಟ್ಟಿಲ್ಲ?
ಏನು ಕೊಟ್ಟಾರ್ರಿ ಅವರು? ಏನೂ ಇಲ್ಲ.
ಮೋದಿ ಅಲೆ ವರ್ಕೌಟ್ ಆಗುತ್ತೆ ಹುಬ್ಳಿ?
ಆಗತ್ತೆ ರೀ, 100%. ಮೋದಿಯವರು ಇದ್ರೆ ಮತ್ತು ಇದು ದೇಶ ನಡೀತದೆ. ಹಿಂದುತ್ವ ಐತಿ, ಇಲ್ಲಾಂದ್ರೆ ಮುಸ್ಲಿಂ ದೇಶ ನಡೀತದೆ.
ಜೋಶಿ ಅವ್ರ ಕೆಲಸ ಇಷ್ಟ ಆಯ್ತು?
ಜೋಶಿ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ನಮ್ಗೆ ಸಂಬಂಧ ಇಲ್ಲ. ನಾವು ಮೋದಿಗೆ ನೋಡಿ ಓಟ್ ಹಾಕೋರು.
ಸರ್, ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ?
ನಮ್ಮ ಅಭಿಪ್ರಾಯ ಅಂದ್ರೆ BJP ಅಂದ್ರೆ ಮೋರ್ ಸೊ ಮೋದಿ ಅವ್ರಿಗೆ ವೋಟ್ ಮಾಡಬೇಕು. ಯಾಕಂದ್ರೆ is a person who has worked, ಎಲ್ಲರ ಸಲುವಾಗಿ ವರ್ಕ್ ಮಾಡಿದ್ದಾರೆ, ಮುಂದೂ ವರ್ಕ್ ಮಾಡ್ತಾರೆ ಅಂತ ಆಶ್ವಾಸ ಇದ್ದಾನೆ. ರೆಸ್ಪಾನ್ಸಿಬಲ್ ಪರ್ಸನ್ ಮತ್ತು ದೇಶನ ಒಂದು 15th ಪ್ಲೇಸಿಂದ 5th largest economic ತಂದಿದ್ದಾರೆ. ಭಾಳಷ್ಟು ಡೆವಲಪ್ಮೆಂಟ್ ಆಗಿದ್ದಾವೆ. ಆಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡಿ ತೋರಿಸ್ತಾರೆ, ಬರೀ ಹವಾದಲ್ಲಿ ಹೇಳೋದಿಲ್ಲ. ಹಾಗಾಗಿ ನಮ್ಮ ಅಭಿಪ್ರಾಯ ಅಂದ್ರೆ ಅವರ ಮಾಡಬೇಕು. ನಮಗೂ ಫ್ರೀ ಏನು ಬೇಡ, ಯಾರಿಗೂ ಫ್ರೀ ಬೇಡ, ನಾವು ಬೇಡ, ನಾವು ದುಡ್ಡು ತಿನ್ನೋನು. That will we keep us happy. ಅದು ನಮಗೆ ನಮ್ಮ ಒಂದು ಸಾಮರ್ಥ್ಯ ತೋರಿಸ್ತತೆ. ಆಮೇಲೆ ಹೇಗೆ ಮೋದಿಯವ್ರು ವರ್ಕ್ ಮಾಡ್ತಾರೆ ಹಾಗೆ ನಾವು ವರ್ಕ್ ಮಾಡಿ ತೋರಿಸಿದ್ರೆ ನಾವು ಮುಂದೆ ಬೆಳಿತೀವಿ. ಫ್ರೀ ತೊಗೊಂಡು ಯಾರು ಮುಂದೆ ಬರೋದಿಲ್ಲ, ತೊಗೊಳ್ಬಾರ್ದು.
ಜೋಶಿ ಅವ್ರನ್ನ 5ನೇ ಸಲ ಕಳಿಸ್ತೀರಾ ದೆಹಲಿಗೆ?
ಹಾಂ, ಜೋಶಿ ಅವರು ಕಳಿಸ್ತೇವೆ. ಅವ್ರ ಕೈ ಗಟ್ಟೆ, ಅವರು ಮೋದಿಯವ್ರ ಕೈ ಗಟ್ಟಿ ಮಾಡಲಿ. ನಮ್ಗೆ ಫ್ರೀ ಬೇಡ. ಇವರು ಇನ್ನಷ್ಟು ಸ್ವಲ್ಪ ಜೋಶಿಯವರು ಇನ್ನಷ್ಟು ಹೆಚ್ಚಿಗೆ ಕೆಲಸ ಮಾಡಲಿ. ನಮ್ಮ ಇದ್ದಿದ್ದ MLA ಅವರು ಹೆಚ್ಚಿಗೆ ಕೆಲಸ ಮಾಡಲಿ. ಆದಷ್ಟು ಬೆಂಗಳೂರು, ಆದಷ್ಟು ಹುಬ್ಳಿ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ, ಇದು ಡೆವಲಪ್ಮೆಂಟ್ ಆಗ್ಬೇಕು. ಹುಬ್ಳಿ ಸೆಕೆಂಡ್ ಲಾರ್ಜೆಸ್ಟ್ ಅಂತಾರೆ, ಆದ್ರೆ ಅಷ್ಟೇನು ಡೆವಲಪ್ಮೆಂಟ್ ಕಾಣೋದಿಲ್ಲ. ನಾವು ಹುಟ್ಟಿ ಇಲ್ಲೇ ಬೆಳೆದಿದ್ದು, ಆದ್ರೆ ನಮಗೆ ಬೇರೆ ಬೆಂಗಳೂರದಾಗ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಬೇರೆ ಸ್ಟೇಟ್ಸ್ದಾಗ ಬೇರೆ ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಎಷ್ಟು ಆಗ್ಯದ ಅಷ್ಟು ಹುಬ್ಳಿ ಏನು ಆಗಿಲ್ಲ. ಇದು ಡೆವಲಪ್ಮೆಂಟ್ ಭಾಳ ಬೇಕಾಗಿದೆ. ಅದಕ್ಕೆ ಸೆಕೆಂಡ್ ಈಗ ನೆಕ್ಸ್ಟ್ ಇದು ಬಹುಶಃ ಜೋಶಿ ಅವ್ರದ್ದು ಥರ್ಡ್ ಟರ್ಮು, ಆಮೇಲೆ ಮೋದಿ ಅವ್ರದ್ದು ಥರ್ಡ್ ಟರ್ಮು, ಇಬ್ಬರು ಕೂಡ ಪರ್ಟಿಕ್ಯುಲರ್ಲಿ ಹುಬ್ಳಿ. ಈಗ ನೋಡ್ರಿ, ಬಾಂಬೆ ಏರ್ಪೋರ್ಟ್, ಬಾಂಬೆ ಫ್ಲೈಟ್ ಬಂದ್ ಮಾಡಿದ್ದಾರೆ. ಹೀಗೆಲ್ಲ ಮಾಡಬಾರ್ದು. ದಿಲ್ಲಿ ಫ್ಲೈಟ್ ಇದೆ, ಬಾಂಬೆ ಫ್ಲೈಟ್ ಇಲ್ಲ. ಇವೆಲ್ಲ ಬೇಕು ರೀ. ಯಾಕಂದ್ರೆ ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಅಂದರೆ ಇವೆಲ್ಲ ಸ್ವಲ್ಪ ಕನ್ವೀನಿಯನ್ಸ್ ಬೇಕಾಗ್ತದೆ ಎಲ್ಲರಿಗೂ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಬೇಕು, ಮಾಡಬೇಕು.
ಸರ್, ಈಗ ಹುಬ್ಳಿ ಧಾರವಾಡದಾಗ ಯಾರು ಗೆಲ್ಬೋದು sir? Congress BJP sir?
Sir, ಹೇಳೋಕ್ಕಾಗೋದಿಲ್ಲ ರೀ. ಯಾಕಂದರೆ ಈ ಹಾಂ, ಯಾಕಂತ ಇದ್ರೆ ರೀ, ಈಗ ಯಾರು ವರ್ಕ್ ಮಾಡ್ಯಾರ ಅವರು ಸ್ವಲ್ಪ ಹಾಕ್ತಾರೆ.
ಟಫ್ ಫೈಟ್ ಇದೆ.
ಅಂದ್ರೆ ಈಗ ಡಿವೈಡ್ ಡಿವೈಡ್ ಆಗಿಬಿಡ್ತಾರೆ, ಒಂದೇ ಟೈಪ್ ಇರೋದಿಲ್ಲ. ಯಾಕಂತ ಇದ್ರೆ ಇವತ್ತಿನ ನಾಳೆ ಇರೋದಿಲ್ಲ, ನಾಳೆ ನಾಡ್ದು ಇರೋದಿಲ್ಲ. ಏನು ಇರ್ತೈತಿ ಇಲ್ಲಿ ಕಾರ್ಯಕರ್ತರ ಮೇಲೆ ನಡೀತಿರ್ತೈತಿ ಕೆಲಸ. ಆಮೇಲೆ ಅವ್ರು ಮಾಡಿದಂಥ ಕೆಲಸ ಮೇಲೆ ನಡೀತಿರ್ತೈತಿ.
ಜೋಶಿ ಅವರು ಕೆಲಸ ಮಾಡಿಲ್ವಾ ಸರ್ ಹುಬ್ಳಿಲಿ?
ಮಾಡ್ಯಾರ ಅಂತ ಹೇಳಿದ್ರೆ ಈಗ ಏನು ಒಂದು ಇದೊಂದು ತಂದಾರ ನೋಡ್ರಿ ಫ್ಲೈಓವರ್ದು ಒಂದು, ಅದು ಎಲ್ಲ ಎಷ್ಟು ಜನರಿಗೆ ತೊಂದರೆ ಆಗ್ಬಿಟ್ಟೈತಿ, ಭಾಳ ತೊಂದರೆ ಆಗೈತಿ.
ತೊಂದರೆ ಆಗಿದೆ.
ಅದು ವರ್ಕ್ ಅಷ್ಟೇ ವರ್ಕ್ ನಡೆದೈತಿ, ಆದ್ರೆ ಭಾಳ ಫಾಸ್ಟ್ ಇಲ್ಲ ಅದು ಕೆಲಸ, ಸ್ಲೋ ನಡೆದೈತಿ.
ಸ್ಲೋ ಆಗಿ ನಡೀತಿದೆ ಕೆಲಸ.
ಈಗಾಗಲೇ 2 ವರ್ಷ ಮೇಲೆ ಆಗಿ ಹೋಗೈತಿ, ಅದು ಸ್ಟಾರ್ಟ್ ಆಗ್ಯದ 19ರಾಗ ಸ್ಟಾರ್ಟ್ ಆಗೈತೆ, ಇದು 20ರಾಗನ ಆಗೈತದ, ಸಾರಿ 21ರಾಗ ಆಗೈತಿ.
ಈಗ 24.
ಹಾಂ, 24.
ಸರ್, ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟ ಆಯ್ತಾ ನಿಮ್ಗೆ?
ಸರ ಈಗ ನೋಡಿರಿ, ದೇವ್ರು ಕೊಟ್ಟಿದ್ದ ಇದು ಮನುಷ್ಯ ಕೊಟ್ಟಿದ್ದು ಮಾನವ ಕೊಟ್ಟಿದ್ದು ಮನೆ ತನಕ, ದೇವ್ರು ಕೊಟ್ಟಿದ್ದು ಕೊನೆ ತನಕ ಅಂತೇಳಿ ಎಷ್ಟು ದಿವ್ಸ ಕೊಡ್ತಾರೆ ರೀ? ಈಗ 5 ವರ್ಷ ಕೊಡ್ಬೋದು, ಭಾಳ ಅಂದ್ರೆ 5 ವರ್ಷ ಕೊಡ್ಬೋದು. ಅವ್ರಿಗೆಲ್ಲ ರೂಢಿ ಹಚ್ಬಿಟ್ಟಿರ್ತಾರೆ. ಏನಾಕೈತಿ, ಅಕ್ಕಿ ಕೊಡಾಕತ್ತಾನ, ಆಮೇಲೆ ಬಸ್ ಫ್ರೀ ಬಿಟ್ಟಾನ, 2000 ಕೊಡಾಕತ್ತಾನ, ಮಜಾ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಾಳೆ ಎಲ್ಲ ದುಡಿಯೋರು ಕಮ್ಮಿ ಆಗ್ಬಿಡ್ತಾರೆ. ಈ ಹೌದು, ಮುಂದಿನ ಬಗ್ಗೆ ವಿಚಾರ ಮಾಡ್ಬೇಕು ರೀ.
ನಾಳೆ ಬಗ್ಗೆನೂ ಯೋಚನೆ ಮಾಡಬೇಕು.
ಯಾಕಂದ್ರೆ ಅವ್ರಿಗೆ ಮಕ್ಕಳಂತ ಎಲ್ಲರೂ ಇರ್ತಾರೆ, ಅದು ಮುಂದಿಂದೆಲ್ಲ ನೋಡ್ಬೇಕಲ್ಲ.
ಮೋದಿ ಆಡಳಿತ ಖುಷಿ ಕೊಡ್ತಾ ಸರ್?
ಮೋದಿ ಆಡಳಿತ ಐತೆ ಅಂದ್ರೆ ನಮ್ಮ ಇಂಡ್ಯಾದ ಬಗ್ಗೆ ಹೇಳ್ಬೇಕಂದ್ರೆ ಮೋದಿ ಬೇಕೇ ಬೇಕು ರೀ. ಹಾಂ, ಬೇಕು ಬೇಕು ರೀ.
ಬೇಕೇ ಬೇಕು. ಮೇಡಮ್, ಈ ಸಲ ಹುಬ್ಳಿಲಿ ಯಾರು ಗೆಲ್ಬೋದು? ಹುಬ್ಳಿ ಧಾರವಾಡಲ್ಲಿ ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ ಗೆಲ್ಲತ್ತೆ.
ಬಿಜೆಪಿ.
ಬಿಜೆಪಿ ಗೆಲ್ಲತ್ತೆ.
BJP ಜನ.
ಯಾಕೆ ಬಿಜೆಪಿ?
BJP ಚಲೋ ಐತ್ರಿ ಎಲ್ಲ.
ಜೋಶಿ ಅವರು ಚೆನ್ನಾಗಿ ಆಡಳಿತ ಮಾಡ್ಯಾರ ಇಲ್ಲಿ?
ಎಲ್ಲ ಮಾಡ್ಯಾರ ಅವರು.
ಮಾಡ್ಯಾರ. ಪ್ರಧಾನಿ ನರೇಂದ್ರ ಮೋದಿ ಆಗ್ಬೇಕಾ, ಬೇರೆಯವ್ರು ಆಗ್ಬೇಕಾ ಈ ಸಲ?
ಬಿಜೆಪಿ ಅಂದ್ರೆ ಮೋದಿನ.
ಅವರೇ ಬರ್ತಾರಲ್ಲ, ಅವರೇ ಬರ್ತಾರೆ.
ಅವ್ರನ್ನೇ ಆಗ್ಬೇಕು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಎಲ್ಲ ಬರುತ್ತಾ ನಿಮ್ಗೆ? ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ?
ಇಲ್ರಿ, ಹೋಗಿಲ್ಲ ರೀ.
ಓಡಾಡಿಲ್ಲ. ಹಾಗೇನೆ 2000 ರೂಪಾಯಿ ಬರುತ್ತಲ್ಲ, ಬರ್ತಿದೆ ನಿಮ್ಗೆ?
ನಮಗೆ ಬರಲ್ರಿ.
ಬರಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಇಷ್ಟ ಇಲ್ಲ ನಿಮ್ಗೆ?
ಯಾವ್ದು ಬಂದರೂ ನಡಿತೈತ್ರಿ.
ಬಿಜೆಪಿನ ಬರ್ಬೇಕ್ರಿ ನಮಗೆ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು ಮೇಡಮ್?
ನಮಸ್ಕಾರ ಸರ್. ಸುಷ್ಮಾ ಅಂತ.
ಮೇಡಮ್, ಈ ಬಾರಿ ಯಾರು ಗೆಲ್ಬಹುದು, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿನ ಸರ್, 100% ಬಿಜೆಪಿನ ಗೆಲ್ಲತ್ತೆ.
ಬಿಜೆಪಿನ ಗೆಲ್ಲತ್ತೆ. ಯಾಕೆ ಬಿಜೆಪಿ ಗೆಲ್ಲತ್ತೆ, ಯಾಕೆ ಕಾಂಗ್ರೆಸ್ ಗೆಲ್ಬಾರ್ದು?
ಬಿಜೆಪಿನ ಅಂದ್ರೆ ಬಿಜೆಪಿ ಅವ್ರು ಮೋದಿಯವ್ರು ವರ್ಕ್ ಮಾಡಿದ್ದಾರೆ ಸರ್ ಅಷ್ಟೇ. ನಮ್ಮ ಕಾಂಗ್ರೆಸ್ ಏನು ಆಡಳಿತ ಇಷ್ಟ ಇಲ್ಲ, ಮುಂಚೆಯಿಂದ ಬಿಜೆಪಿನ ಸಪೋರ್ಟ್, ಬಿಜೆಪಿನ ಗೆಲ್ಲತ್ತೆ ಸರ್.
ಫ್ರೀ ಬಸ್ಸು 2000 ರೂಪಾಯಿ ಇದೆಲ್ಲ ಇಷ್ಟ ಆಗ್ಲಿಲ್ಲ ನಿಮ್ಗೆ?
ಇಲ್ಲ ಸರ್, ಏನು ತಗೋತಾರೆ ಆಮೇಲೆ ನಮ್ಮೇಲೆ ಟ್ಯಾಕ್ಸ್ ಬರೋದಲ್ಲ, ನಾವೇ ಟ್ಯಾಕ್ಸ್ ತುಂಬೋರು. ಆಲ್ರೆಡಿ ತುಂಬ್ತಾ ಇದ್ದೇವೆ ಇವಾಗ, ತುಂಬ್ತಾ ಇದ್ದೇವೆ.
ತುಂಬ್ತಾ ಇದ್ದೀರಾ. ಮೋದಿ ಮತ್ತೊಮ್ಮೆ ಬರ್ತಾರೆ ನಂಬಿಕೆ ಇದೆ.
ಬರ್ತಾರೆ ಸರ್, ಹ್ಞೂ ಸರ್, ಗೆಲ್ಲಿಸ್ತೇವೆ ಸರ್, ಗೆಲ್ಲಿಸ್ತೇವೆ ಸರ್.
ಜೋಶಿ ಅವ್ರನ್ನ ಡೆಲ್ಲಿ ಕಳಿಸ್ತೀರಾ ಈ ಸಲ? ಗೆಲ್ಸ್ತೀರಾ? ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ರಿ ಸರ್?
ನಾವು BJP.
BJP. ಯಾಕೆ ಸರ್ ಬಿಜೆಪಿ, ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ಯಾವಾಗೂ ಬೇಡ. ನಾವು ಓಟದಾಗಿಂದ, ನಮ್ಮ ವೋಟಿಂಗ್ ಸ್ಟಾರ್ಟ್ ಆದಾಗಿಂದ ನಾವು BJPನೇ, ಮುಂದೂ BJPನೇ, ಹಿಂದೂ BJPನೇ, ಈಗನೂ BJPನೇ.
ಬಿಜೆಪಿ. ಜೋಶಿ ಅವ್ರನ್ನ ಮತ್ತೆ ಗೆಲ್ಸ್ತೀರಿ.
ಓಕೆ.
ವಿನೋದ್ ಅಸೂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ. ಕಾಂಗ್ರೆಸ್ನ guarantee?
No comments.
No comments. ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ಜೈ.
ಜೈ.
ಮೋದಿ ಅಲೆ ವರ್ಕೌಟ್ ಆಗುತ್ತೆ ಹುಬ್ಳಿಯಲ್ಲಿ? ಆಗತ್ತೆ. Thank you sir ಮಾತಾಡೋದಕ್ಕೆ.
guarantee.
ಹುಬ್ಳಿಲಿ Dharwad Lok Sabha ಕ್ಷೇತ್ರದಲ್ಲಿ ಯಾರು ಗೆಲ್ಬಹುದು, BJP Congress?
Yes sir. BJP.
BJP ಗೆಲ್ಲುತ್ತೆ. ಯಾಕೆ ಬಿಜೆಪಿ ಗೆಲ್ಬೇಕು, ಯಾಕೆ ಕಾಂಗ್ರೆಸ್ ಸೋಲ್ಬೇಕು?
BJP ಯಾಕೆ ಗೆಲ್ಬೇಕಂದ್ರೆ, BJP ಗೆದ್ರೆ ಎಲ್ಲ ಥರ ಇದನ್ನಾಗ
ಹಾ ಹಾ
ಈಗ ಕಾಂಗ್ರೆಸ್ ಎಲ್ಲ ಗೆದ್ದ ಕಾಸು ಏನಾಗತ್ತಂದ್ರೆ ಲಾಸ್ ಆಗತೈತಿ. BJP ಈಗ BJP Narendra Modi ಅವರಿಂದ, ನರೇಂದ್ರ ಮೋದಿ ಸರ್ ಅವರಿಂದ ಮುಂದೆ ಎಷ್ಟು ಮೂರನೇ ಸ್ಥಾನನ ಅಲ್ಲಿ ಬಂದೈತಿ ಸರ್. ಈಗ ಮತ್ತೆ ಹಿಂಗೆಲ್ಲ ಫ್ರೀ ಎಲ್ಲ ಎಲ್ಲ ಮಾಡಿದ ಮತ್ತೆ ಹಿಂದೆ ಜಾಸ್ತಿ ಸಾಲದಿಂದ ಇದನ್ನ ಹೋಗತೈತಿ.
ಹೌದು.
Yes sir.
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಗಿಲ್ಲ ಸರ್, ಅವ್ರ ಮನೆಯಿಂದ ಏನು ಕೊಡಂಗಿಲ್ಲ ಅಲ್ಲ ಸರ್.
ಓಟ್ ಎಷ್ಟನೇ ಓಟ್ ನಿಮ್ಮದು?
ಫಸ್ಟ್ನೇ ಓಟ್ ಸರ್.
ಫಸ್ಟ್ ಓಟಾ? ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಚೆನ್ನಾಗಿ ಓದಿ, ದೇಶಕ್ಕೆ ಒಳ್ಳೆ ಪ್ರಜೆ ಆಗಿ. ಓಕೆ, ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
Thank you.
BJP.
BJP. ಯಾಕೆ BJP?
ಚಲೋ ಮಾಡ್ಯಾರ.
ಚಲೋ ಮಾಡ್ಯಾರ. ಜೋಶಿ ಅವ್ರನ್ನ ಮತ್ತೆ ಡೆಲ್ಲಿ ಕಳ್ಸ್ಕೊಡ್ತೀರಾ, ಗೆಲ್ಸ್ತೀರಾ?
ಹಾಂ ರೀ.
ಈಗ ವಿನೋದ್ ಅಸೂಟಿ ಅಂತ ಒಬ್ರು ನಿಂತಾರ ಕಾಂಗ್ರೆಸ್ನಿಂದ, ಗೊತ್ತಾ ಅವ್ರ ಬಗ್ಗೆ? ಗೊತ್ತಾ? ಅವ್ರು ಹೆಂಗೆ ಜನ ವ್ಯಕ್ತಿ?
ಅವ್ರದ್ದು ನಮ್ಮ ಕಡೆಗೆ ಇಲ್ಲ ರೀ.
ನಿಮ್ಮ ಕಡೆಗಿಲ್ಲ. ಈಗ ಸಿದ್ದರಾಮಯ್ಯನವರ ಸರ್ಕಾರ ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟ ಆಯ್ತು.
ಇಷ್ಟ ಆಯಿತು. ಗ್ಯಾರಂಟಿ ಯೋಜನೆಗಳೆಲ್ಲ ಬರ್ತೀವ್ಯಾ?
ಬರ್ತದೆ.
ಗಂಡಸರಿಗೆ ನಾವು ಫ್ರೀ ಕೊಡ್ಬೇಕಿತ್ತ?
ಕೊಡ್ಬೇಕಾಯ್ತು ರೀ.
ಕೊಡ್ಬೇಕಾಗಿತ್ತು.
ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಈಗ ಮೋದಿ ಅವರ ಆಡಳಿತ?
ಆಡಳಿತ ಬೇಸ್ ಐತ್ರಿ.
ಚೆನ್ನಾಗಿದೆ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
BJP.
BJP. ಯಾಕೆ BJP madam?
ಅದೇ ಅದು ಒಳ್ಳೇದು.
ಒಳ್ಳೆ ಆಡಳಿತ ಕೊಡ್ತಿದ್ದಾರೆ. ನೀವು ಓದ್ತಿದ್ದೀರಾ? ಏನು ಓದ್ತಾ ಇದ್ದೀರಾ?
BCom.
BCom ಓದ್ತಾ ಇದ್ದೀರಾ. ಫಸ್ಟ್ ಓಟಾ ಮೇಡಮ್ ನಿಮ್ಮದು?
ಹಾಂ, ಫಸ್ಟ್.
First vote. Congratulation, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ದೇಶಕ್ಕೆ ಉತ್ತಮ ಪ್ರಜೆ ಆಗಿ.
ಹಾಂ ರೀ.
ವೋಟ್ ಮಾಡ್ಬೇಕಂತಿದ್ರೆ?
ಯಾರಿಗೆ ಹಾಕಬಾರ್ದು ರೀ.
ಯಾರಿಗೂ ಹಾಕ್ಬಾರ್ದು. ಏನಕ್ಕೆ?
ಏನು ಮಾಡ್ತಾರಂತ ಹಾಕೋದು ಅವ್ರಿಗೆ?
ಏನು ಮಾಡಿಲ್ಲ.
ಏನು ಮಾಡ್ತಾರೆ ಅವ್ರ ಮನೆ ಕೆಲಸ ಮಾಡ್ಕೊತಾರೆ, ಮತ್ತೇನು ಮಾಡ್ತಾರೆ?
ಈಗ ಜೋಶಿಯರ್ ನಿಂತಾರ ಎಲೆಕ್ಷನ್ಗೆ, ಗೊತ್ತಾ ಅವ್ರ ಬಗ್ಗೆ?
ಎಲ್ಲ ಕೊಡ್ತಾರೆ.
ಒಳ್ಳೆ ಆಡಳಿತ ಮಾಡ್ಯಾರ ಹುಬ್ಳಿಯಾಗ?
ಹುಬ್ಬಳ್ಳಿಯಾಗೂ ಮಾಡ್ತಾರೆ, ಎಲ್ಲೆಲ್ಲ ಬೇಕಾದ್ರೆ ಅವ್ರ ಮನೆ ಕೆಲಸನೂ ಮಾಡ್ಕೊತಾರು, ಎಲ್ಲನೂ ಮಾಡ್ತಾರೆ.
ಸಿದ್ದರಾಮಯ್ಯ ಸರ್ಕಾರ ಇಷ್ಟ ಆಯ್ತಾ ಗ್ಯಾರಂಟಿ ಎಲ್ಲ?
ಯಾವ ಕೆಲವು ಮಂದಿಗೆ ಇಷ್ಟ ಐತಿ, ಕೆಲವು ಮಂದಿಗೆ ಇಷ್ಟ ಇಲ್ಲ.
ಕೆಲವು ಮಂದಿಗೆ ಇಷ್ಟ ಇಲ್ಲ. ಮೋದಿ ಮೋದಿ
ಮೋದಿ ಸರ್ಕಾರನೂ ಮತ್ತೆ ಎಲ್ಲ ನೆರವನ್ನು ಹಂಗೆ ಇರ್ತದೆ. ಎಲ್ಲರೂ ಒಬ್ರಿಗೆ ಬೇಕಾದ್ರೆ ಒಬ್ರಿಗೆ ಬೇಡಾಗೆ ಬಿಟ್ಟಿರ್ತಾರೆ.
ಹಂಗೆ ಈ ಸಲ ಯಾರನ್ನ ಗೆಲ್ಸ್ಕೊಂಡು ಬರ್ತೀರಾ ಹುಬ್ಳಿನಾಗ? ಹೇಳಲ್ಲ?
ಅದು ಅಲ್ಲಿ ಬೂತಿಗೆ ಹೋದಾಗ ಏನಾಕತ್ತೆ ಅದ ಅವಾಗ ಡಿಸಿಷನ್ ತೊಗೊಳದ್ರಿ ಅದು.
ಅಲ್ಲೇ
ಕೈ ಹಾಕುವಾಗ.
ದೇಶಕ್ಕಾಗಿ ಒಳ್ಳೆ ಪ್ರಜೆನ ಆಯ್ಕೆ ಮಾಡಿ.
ಎಲ್ಲರೂ ಒಳ್ಳೇದೇ ಮಾಡ್ತಾರೆ. ಈಗ ಯಾರು ಕೆಟ್ಟದ್ದು ಮಾಡೋಲ್ಲ ಇಲ್ಲ, ಈಗ ಎಲ್ಲರೂ ಒಳ್ಳೇದೇ ಮಾಡೋರಲ್ಲ.
ಏ ನಮಸ್ಕಾರ. ಏ ಮಾತಾಡೋಂಥದ್ದು ಏನೈತೆ ಬಿಡ್ರಿ.
ಯಾರಿಗೆ ಓಟ್
ಹೇಳಿದ್ರಲ್ಲ ಸಾಹೇಬ್ರು, ಹಿರಿಯರು ಹೇಳಿದ್ರಲ್ಲ, ಹಂಗೈತಿ.
ಹಂಗೈತೆ. ಈ ಎಲೆಕ್ಷನ್ ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ?
ಮೋದಿ ನೋಡೇ ಮಾಡೋದು, ಮತ್ತೇನೈತಿ.
ಜೋಶಿ ಅವ್ರು, ಮೋದಿ ಅವ್ರ ಅಲೆ ಹುಬ್ಳಿನಾಗ ನಡೀತದ?
ಐತೆ ಐತೆ ಐತಿ.
ಜೋರಿದೆ ಹುಬ್ಳಿನಲ್ಲಿ. ಈಗ ವೋಟ್ ಜೋಶಿ ಅವ್ರಿಗೆ ವೋಟ್ ಮಾಡ್ತೀರಾ? ಕಾಂಗ್ರೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏ ಹಂಗೇನಿಲ್ಲ, ಅವರು ಒಳ್ಳೆಯವ್ರೆ, ಅವ್ರೇನು ಕೆಟ್ಟ ಅಂತ ಹೇಳೋಂಗಿಲ್ಲ.
ಆದ್ರೆ ನಿಮ್ಮ ಆಯ್ಕೆ BJP.
BJP ಅಂತೇನಿಲ್ಲ, ಒಟ್ಟು ಮೋದಿ ಒಟ್ಟು ಒಳ್ಳೇದು ಮಾಡ್ಕೊಂತ ಹೊಂಟಾನಲ್ಲ, ಅವ್ನು ನೋಡೇ ಮಾಡೋದು.
ಹೌದಾ ಸರ್, thank you ಮಾತಾಡೋದಕ್ಕೆ. ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
BJP.
BJP. ಯಾಕೆ BJP?
BJP ಅಂದರೆ ಚಲೋ ಸರ್ಕಾರ ನಡೀತಾ ಇದೆ. BJP Modi B ಅವರು, ಅದಕ್ಕೆ BJP.
Congress ಸರ್ಕಾರದ ಆಡಳಿತ ಖುಷಿ ಕೊಡ್ತಾ ರಾಜ್ಯದಲ್ಲಿ ನಿಮಗೆ?
ಇಲ್ಲ.
ಇಲ್ಲ.
ಹಾಂ,
ಹಾಗೇನೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ ನಿಮ್ಮ ಇಚ್ಛೆನಾ ಹೆಂಗೆ?
ಹೌದು, ಮೋದಿ ಪ್ರಧಾನಿ ಆಗ್ಬೇಕು.
ಮೋದಿ ಪ್ರಧಾನಿ ಆಗ್ಬೇಕು.
ಹಾಂ,
ಪ್ರಧಾನಿ ಆದ್ರೆ ಏನಾಗತ್ತೆ ಮೋದಿ ಮತ್ತೊಮ್ಮೆ?
ಇಲ್ಲ, ಎಲ್ಲ ಡೆವಲಪ್ ಆಗುತ್ತೆ.
ಡೆವಲಪ್ ಆಗುತ್ತೆ.
ಹಾಂ
ಆಗಿರೋ ಡೆವಲಪ್ಮೆಂಟ್ ಖುಷಿ ಕೊಟ್ಟಿದ್ಯಾ?
ಹಾಂ, ಮೋದಿ BJP ಖುಷಿ ಬಿಟ್ಟಿದೆ.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಮೇಡಮ್?
ನೋಡೋಣ ಸರ್.
ನೋಡು, ಪರ್ಸನಲ್. ಮೋದಿ ಆಡಳಿತ ಇಷ್ಟ ಆಯ್ತಾ ನಿಮಗೆ?
ಹಾಂ ಸರ್.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು?
ಅದು ಇಷ್ಟ ಆಯ್ತು ರೀ. ನೋಡೋಣ ಸರ್, ಅವ್ರದ್ದು ನೋಡಿ ಹೇಳ್ತೇನೆ.
ಹೌದಾ? ಓದ್ತಾ ಇದ್ದೀರಾ ನೀವು?
ಹಾಂ ಸರ್.
ಫಸ್ಟ್ ಓಟ ನಿಮ್ಮದು?
ಹಾಂ.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ?
ಹಾಂ.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ madam?
Modi, BJP.
Modi, BJP. ಯಾಕೆ ಮೋದಿ ಮೇಡಮ್, ಬೇರೆಯವ್ರು ಯಾಕೆ ಬೇಡ?
ರೆಸ್ಪಾನ್ಸಿಬಲ್ ಸಿಟಿಜನ್ ಆಗಿ ಚಲೋ ಇದ್ದವ್ರಿಗೆ ಮಾಡಬೇಕಲ್ಲ, ಸೊ ನಮ್ಮ ಪ್ರಕಾರ ಅವರೇ ಚಲೋ.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಇಲ್ಲ.
ಇಷ್ಟ ಇಲ್ಲ. ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
It's not a good person in.
Not good person. ಹಾಗೇನೆ ಜೋಶಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಹುಬ್ಬಳ್ಳಿ ಧಾರವಾಡದಿಂದ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಡೆವಲಪ್ ಮಾಡಿದ್ರ ಹುಬ್ಬಳ್ಳಿ ಧಾರವಾಡನ?
ಹಾಂ, ಡೆವಲಪ್ ಮಾಡಿ BRTS ಇವೆಲ್ಲ ಫ್ಲೈಓವರ್ ಅವರಿಂತನ ಅಲ್ಲಾಗಿದ್ದು.
ಅವರಿಂದನೇ ಆಗಿದ್ದು. ಖುಷಿ ಕೊಟ್ಟಿದೆ ಅವರ ಆಡಳಿತ ನಿಮಗೆ?
ಹಾಂ, ಚಲೋ.
ಮೇಡಮ್, ನೀವು ಓದ್ತಾ ಇದ್ದೀರಾ?
ಹಾಂ, BA second year,
Student, BA second year. ಏನು BA ಯಾವ್ದು madam?
geography, economic.
Geography, economic. ಚೆನ್ನಾಗಿ ಓದಿ, ಆಲ್ the best. First ಓಟ ನಿಮ್ಮದು?
ಹಾಂ.
First vote. Congratulation, ಒಳ್ಳೆ ಅಭ್ಯರ್ಥಿಗೆ ಓಟ್. ಈ ಸಲ ಓಟ್ ಯಾರಿಗೆ ಹಾಕ್ಬೇಕಂತ ಮಾಡಿರಿ?
ರೀ ಓ ರೀ, ನಮಗಿನ್ನೂ ಯಾರು ಹೇಳಿಲ್ಲ, ಕೇಳಿಲ್ಲ ರೀ, ಹೇಳಿಲ್ಲ ರೀ.
ಯಾರು ಹೇಳಿಲ್ಲ? ಕಾಂಗ್ರೆಸ್ BJPಯ?
ಆಂ, ನಮ್ಗೆ ಯಾರು ಅನುಕೂಲ ಮಾಡ್ಯಾರ ಅವ್ರಿಗೆ ಹಾಕೋದು ರೀ.
ಕಾಂಗ್ರೆಸ್ BJPಯ? ಯಾರು ಅನುಕೂಲ ಮಾಡ್ಯಾರ ಅವರಿಗೆ?
ಹಾಂ ಹಾಂ, ಅವ್ರು ನಮ್ಗೆ ರೊಕ್ಕ ಬರಂಗೆ ಮಾಡಿಲ್ಲ ರೀ ನಮ್ಗೆ.
BJP ಅವರು ಅನುಕೂಲ ಮಾಡ್ಯಾರ? ಕಾಂಗ್ರೆಸ್ ಅವರು ಏನು ಮಾಡಿ ರೊಕ್ಕ ಬರಂಗ್ ಮಾಡಿಲ್ಲ ಯಾಕೆ?
ಇಲ್ಲ, ಏನೈತೇನು ರೀ, ಬಂದೇ ಇಲ್ಲ. ಈಗ ಬಂದು 15 ದಿನ ಆತು ನೋಡಿರಿ, 8 ದಿನ ಆತು ಬರಾಕುಂತ.
ಹ್ಞೂ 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 2000 ರೂಪಾಯಿ ಬರ್ತಿಲ್ಲ ನಿಮಗೆ?
ಹಾಂ, ನಮ್ಮ ರೊಕ್ಕನೇ ಬಂದಿಲ್ಲ ರೀ.
2000 ರೂಪಾಯಿ ಬರಂಗಿಲ್ಲ.
ಬಂದಿಲ್ಲ ರೀ. ಈಗ ಮೊನ್ನೆ ಬಂದೈತೆ ನೋಡಿರಿ, ಈಗ ಒಂದು ಮೊನ್ನೆ ಬಂದೈತೆ ರೀ, ಬಂದೈತೆ ರೀ.
ಮೊನ್ನೆ ಬಂದೈತಿ. 2000 ರೂಪಾಯಿ ಮಾತ್ರ ಬಂದೈತಿ. ಈಗ ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ ನೀವು?
ಹಾಂ
ಫ್ರೀ ಬಸ್ ಆಯ್ತಲ್ಲ, ಅಡ್ಡಾಡ್ತೀರಾ?
ಹಾಂ, ಅಡ್ಡಾಡ್ತೇವೆ ರೀ, ಅಡ್ಡಾಡ್ತೇವೆ ರೀ.
ಹಾಂ ಹಾಂ ಹಾಂ.
ಹ್ಞೂ ಹಾಂ, ಎಲ್ಲ ಕೊಡ್ತೇವೆ.
ಖುಷಿ ಕೊಡ್ತಾ ಫ್ರೀ ಬಸ್ ಎಲ್ಲ ಕೊಟ್ಟು? ಹಾಂ
ನಮಗೇನು ಅನುಕೂಲ ಭಾಳ ಆಗೈತೆ ರೀ ನಿಮ್ಮದು. ಯಾಕೆ ದುಡ್ಕೊಂಡು ತಿಂದ್ರೆ ಒಂದು ರೊಕ್ಕ ಇಲ್ಲಿರ ಹೋಗಿ ಎಲ್ಲಾರು ಹೋಗಿ ಹೋಳಿ ಬರ್ತೇವೆ ಅಂದ್ರೆ ಧೈರ್ಯ ಐತಿ.
ಹಾಂ. ಹ್ಞೂ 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 ಹ್ಞೂ.
ಹ್ಞೂ
ಈಗ ಮೋದಿ ಗೊತ್ತಾ ನಿಮಗೆ?
ಹಾಂ, ಗೊತ್ತು ರೀ.
ಮೋದಿ ಗೊತ್ತು. ಖುಷಿಯಾ ಮೋದಿ ನೋಡಿದ್ರೆ?
ಖುಷಿ.
ಖುಷಿ.
ಹ್ಞೂ ಹಾಂ,
ಸಿದ್ದರಾಮಯ್ಯ ಆಡಳಿತ? ಸಿದ್ದರಾಮಯ್ಯ ಗೊತ್ತಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೊತ್ತಾ?
ಗೊತ್ತು ರೀ ನಮ್ಗೆ. ಹ್ಞೂ ಹೌದು.
ಜೋಶರ್ ಗೊತ್ತಾ?
ಹಾಂ, ಇಲ್ಲ ರೀ, ಗೊತ್ತಿಲ್ಲ ಗೊತ್ತಿಲ್ಲ.
ಜೋಶಿ ಗೊತ್ತಿಲ್ಲ. BJP ಅವರು ಕಾಂಗ್ರೆಸ್?
ಹಾಂ, BJP
BJP. ಯಾಕೆ BJP madam?
Develop ಮಾಡ್ತಾರೆ, ದೇಶ ರಕ್ಷಣೆ ಮಾಡ್ತಾರೆ.
ದೇಶ ರಕ್ಷಣೆ ಮಾಡ್ತಾ ಇದೆ, ಅದಕ್ಕೆ BJP.
BJP
Madam, ಕಾಂಗ್ರೆಸ್ನವ್ರು ಬಂದ್ರೆ ದೇಶ ರಕ್ಷಣೆ ಮಾಡಲ್ವಾ?
ಮಾಡೋದಿಲ್ಲ. ಇಷ್ಟು ದಿನ ನೋಡಿದ್ವಲ್ಲ, 70 ವರ್ಷ ಗಂಟ್ಲೆ ಮಾಡಿದ್ರು, ಏನು ಮಾಡಿದ್ರು?
ಏನು ಮಾಡ್ಯಾರ 60 ವರ್ಷ ಆತು.
ತಮ್ಮ ಮನೆ
ಹ್ಮ್ ಹ್ಮ್
ದೇಶ ಮಾರಿ ಹೋಗೋರು ಇವರೆಲ್ಲ.
ತಮ್ಮದು ಇದು ಅಷ್ಟು ಬಿಟ್ಟು ಬೇರೆ ಏನಿಲ್ಲ.
ಹ್ಮ್ ಹ್ಮ್.
ಇವರೆಲ್ಲ ಫ್ರೀ ಕೊಟ್ಟಾರಂತ ಎಲ್ಲಿಂದ ಕೊಟ್ಟಾರ ಫ್ರೀ ಕೊಡೋಕೆ?
ಏನಿಲ್ಲ.
ಅವ್ರ ಮನೆಯಿಂದ ಕೊಡ್ತಾರೆ ಫ್ರೀ ರೀ.
ಹ್ಮ್ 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 ಹ್ಮ್. ಯಾವುದು ಎಲ್ಲ ನಮ್ ತಗೊಂಡೆ ನಮಗೆ ಕೊಡ್ತಾರೆ.
ನಮ್ಮ ತೊಗೊಂಡೆ ನಮ್ಗೆ ಅದು ಗೊತ್ತಾಗ್ಬೇಕು ಇವ್ರಿಗೆ ಎಲ್ಲರಿಗೆ.
ಹ್ಮ್ ಹ್ಮ್ ಹ್ಮ್
ಫ್ರೀ ಬಸ್ ಹೋಗ್ತಾರಲ್ಲ, ಅದು ಎಲ್ಲಿಂದ ಬರ್ತಿದ್ರು ದುಡ್ಡು?
ಹ್ಮ್ ಹ್ಮ್ ಹ್ಮ್
ಅದನ್ನು ವಿಚಾರ ಅಷ್ಟು ಇದು ಇಲ್ಲ ಮನುಷ್ಯನಿಗೆ ಜ್ಞಾನ ರೀ.
ಹ್ಮ್ ಹ್ಮ್
ಊಟ ಇಲ್ಲೇ ಮಾಡ್ತೇವೆ, ಎಲ್ಲೂ ಹೋಗೋದಿಲ್ಲ ಊಟ.
ಹ್ಮ್ ಹ್ಮ್ ಹ್ಮ್
ಅದು ತಿಳ್ಕೊಬೇಕು, ದುಡಿಬೇಕು ಉಣ್ಬೇಕು ಪ್ರತಿಯೊಂದು.
ಹ್ಮ್
ಅವಾಗ ಎಲ್ಲರೂ ಚಲೋನ ಆಗ್ತಾರೆ. ಅದನ್ನು ಬಿಟ್ಟು ಫ್ರೀ ಕೊಟ್ಟೆ ಅದಕ್ಕೆ ಬೆನ್ನು ಹತ್ತಿ ಹೋದ್ರಂದ್ರೆ ಏನಾಗ್ತಾರೆ? ಅವ್ರಿಗೆ ಬೀಳ್ತೈತೆ ಅದು ಆಮೇಲೆ ರೀ.
ಹ್ಮ್ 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 ಹ್ಮ್.
ಅದು ಗೊತ್ತಿಲ್ಲ ಅವ್ರಿಗೆ ಇನ್ನೂ ಅದರದ್ದು.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಗ್ಲಿಲ್ಲ
ನಮ್ಗೆ ಬೇಡ ಅದು, ನಾವು ತೊಗೊಳೋದೇ ಇಲ್ಲ, ನಾವು ತೊಗೊಳೋದೇ ಇಲ್ಲ.
ತಗೊಳ್ಳೋದೇ ಇಲ್ಲ. ಮೋದಿ ಆಡಳಿತ ಖುಷಿ ಆಯ್ತಾ ಮೇಡಮ್?
ಖುಷಿ ಇದೆ, ದೇಶ ರಕ್ಷಣೆ ಇದೆ, ನಿಸ್ವಾರ್ಥ ಸೇವೆ ಮಾಡೋರು ಸಿಗ್ಬೇಕು ನಮಗೆ.
ಖುಷಿ ಐತೆ.
ನನ್ನ ಮನೆ ನಾನು ಉದ್ಧಾರ, ನನ್ನ 4 ಜನ್ರೇಷನ್ ಉದ್ಧಾರ ಆಗೋದು ಮಾಡೋದಲ್ಲದ್ರೆ.
ಈಗ ರಾಮ ಮಂದಿರ ಎಲ್ಲ ಕಟ್ಟಿದ್ರು ಮೋದಿ.
ರಾಮ ಮಂದಿರ ನಮ್ದು ಇರೋದನ್ನು ಮಾಡಿದ್ರು ಅವರು, ಇಲ್ಲದನ್ನಲ್ಲಲ್ಲ.
ಹ್ಮ್ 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 ಖುಷಿ ಖುಷಿ ಆಯ್ತು ನಿಮ್ಗೆ.
ನಮ್ಮ ದೇಶ ರಕ್ಷಣೆ ಆಗಬೇಕು, ಅದು ಆಗಬೇಕು ಅಷ್ಟೇ ನಮಗಿರೋದು.
ಹ್ಮ್ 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 ಮೇಡಮ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಮೋದಿ ಇಲ್ಲಿ ಧಾರವಾಡದ ವಿಚಾರಕ್ಕೆ ಬಂದಾಗ ಪ್ರಹ್ಲಾದ್ ಜೋಶಿ ಅವರ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಹಾಂ, ಮಾಡ್ತಿದ್ದಾರಲ್ರಿ, ಅವ್ರ ಅಂಡರ್ ಒಳಗೆ ಇದ್ದವ್ರು ಎಲ್ಲರೂ ಚಲೋ ಮಾಡ್ಯಾರಲ್ಲ, ಸಾಕು.
ಮಾಡ್ತಿದ್ರು. ಹ್ಮ್ ಹ್ಮ್ ಹ್ಮ್
ಅದು ಕಾಣಸಂಗಿಲ್ಲ ಎಲ್ಲರಿಗೂ. ಈ ನಮ್ಮ ಮನೆದನ ಒಂದು ಮಾಡ್ಬೇಕಾದ್ರೆ ಎಷ್ಟು ದಿವಸ ಹಿಡಿಸ್ತೇವೆ ಅಷ್ಟೊಂದು ತಿಳ್ಕೊಬೇಕಲ್ಲ.
ನಿಜ ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಇಡೀ ದೇಶ ಸುಧಾರಣೆ ಮಾಡೋದನ್ನು ಸುಮ್ಮನೆ ಇದೆ ಅದು.
ಹ್ಮ್ ಹ್ಮ್ ಬಿಜೆಪಿನ ಕಾಂಗ್ರೆಸ್?
ಸರ್, BJP ಬರಬೇಕು ಸರ್. ನಮ್ಮ ರೈತರಿಗೆಲ್ಲ ಅವರೇ ಸ್ವಲ್ಪ ಹೆಲ್ಪ್ ಮಾಡೋದು ಸರ್ ಎಲ್ಲ.
ಬಿಜೆಪಿ. ಮೋದಿ ಮತ್ತೊಮ್ಮೆ ಬರಬೇಕು ಅಂತ ಹೇಳಿ.
ಹಾಂ ಸರ್, ಮತ್ತೊಮ್ಮೆ ಬರ್ಬೇಕು ಸರ್.
ಗ್ಯಾರಂಟಿ ಯೋಜನೆಗಳ ಖುಷಿ ಆಯ್ತಾ? ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ಸು 2000
ಸರ್, ಗ್ಯಾರಂಟಿ ಮಾಡಿದಾರೆ ಸರ್. ಅಲ್ಲ ಸರ್, ಅದು ತಗೊಂಡವ್ರು ತಗೊಂಡಿದ್ದಾರೆ ಸರ್. ಎಲ್ಲ ಜನಕ್ಕೂ ಬಂದಿಲ್ಲ ಸರ್ ಅದೆಲ್ಲ.
ಎಲ್ರಿಗೂ ಬಂದಿಲ್ಲ.
ಜಾಸ್ತಿ ಜನಕ್ಕೆ ಬಂದಿಲ್ಲ ಸರ್. ನಮಗೆಲ್ಲ ಏನು ರೇಷನ್ ಕಾರ್ಡ್ ಇಲ್ಲ, ಏನು ಇಲ್ಲ ಸರ್. ಆದಷ್ಟು ತೊಗೊಂಡ್ರು ಇವತ್ತು ಬೇಳೆ ಎಣ್ಣೆ ಎಲ್ಲ ಏನು ತುಸ ತುಟ್ಟಾಗ್ಯಾವ ಸರ್. ಎಲ್ಲ ದುಡ್ಕೊಂಡ್ ತಿನ್ನೋರೆಲ್ಲ ಕಷ್ಟ ಆಗ್ಯದ ಸರ್.
ಹ್ಮ್ ಹ್ಮ್ ಈಗ dharwad ಹುಬ್ಳಿಲಿ ಜೋಶಿ ಅವ್ರು ಗೆಲ್ತಾರ ಈ ಸಲ?
ಹಾಂ ಸರ್, ಗೆಲ್ತಾರೆ ಸರ್. ಹಾಂ ಸರ್, ಹಾಂ ಸರ್, ಗೆಲ್ತಾರೆ.
ಗೆಲ್ತಾರೆ, ಗೆಲ್ಸ್ಕೊಂಡು ಬರ್ತೀರಾ? ಖುಷಿ ಕೊಡ್ತು ಅವ್ರ ಆಡಳಿತ ನಿಮ್ಗೆ.
ಹಾಂ ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಒಟ್ಟು ನಮ್ಮ ರೈತರ ಪರ ನಿಂತ್ರೆ ಸಾಕು ಸರ್.
Thank you madam.
ಹಾಂ ಸರ್, ರೈತರು ಬರ್ಬೇಕು ಸರ್ ಮುಂದೆ.
ರೈತರ ಪರವಾಗಿ ನಿಲ್ಬೇಕು.
ರೈತರು ಬಂದ್ರೇನೆ ನಮಗೆ ಅನ್ನ ಸಿಗೋದು sir.
Thank you madam ಮಾತಾಡಿ.
ಹಾಂ.
ಯಾರಿಗೆ ಓಟ್ ಹಾಕ್ಬೇಕು ಅಂತ ಮಾಡಿರಿ?
BJP.
BJP. ಯಾಕೆ BJP madam?
Bus free ಕೊಟ್ರು ಏನೂ ಸವಲತ್ತು ಚಲೋ ಇಲ್ಲ ಅವ್ರದ್ದು.
ಚಲೋ ಇಲ್ಲ.
ಎಲ್ಲ ಪ್ರಾಬ್ಲಮ್ಸ್ ಆಗ್ತದೆ.
ಕಾಂಗ್ರೆಸ್ಸಿಂದ ಪ್ರಾಬ್ಲಮ್ ಆಗ್ತದೆ ನಿಮಗೆ.
ಹಾಂ,
ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಮನೆಗೆಲ್ಲ 2000 ರೂಪಾಯಿ ಬರುತ್ತೆ, ಅದಲ್ಲಿ ಬರಂಗಿಲ್ಲ, ಇಷ್ಟ ಆಗ್ತಿಲ್ಲ ನಿಮ್ಗೆ ಯೋಜನೆ.
ಏನೂ ಬರಂಗಿಲ್ಲ. ಏನು ಇಷ್ಟ ಇಲ್ಲ.
ಮೋದಿ ಇಷ್ಟ ಆದ್ರೆ ಮೋದಿ ಆಡಳಿತ ಖುಷಿ ಕೊಡ್ತಾ.
ಹಾಂ
ಈಗ ಮತ್ತೊಮ್ಮೆ ಮೋದಿನ ಕರ್ಕೊಂಬರ್ತೀರಾ?
ಹಾಂ, ಶೋರ್,
ಮತ್ತೊಮ್ಮೆ ಶೋರ್ ಗ್ಯಾರಂಟಿ ಮೋದಿ ಆಗ್ತಾರೆ.
ಗ್ಯಾರಂಟಿ.
ಇಲ್ಲಿ ಹುಬ್ಳಿ ಧಾರವಾಡದಾಗ ಜೋಶಿ ಅವ್ರನ್ನ ಗೆಲ್ಲಿಸ್ತೀರಿ?
ಹಾಂ, ಜೋಶಿ.
ಗೆಲ್ಲಿಸ್ತೀರಿ. ಯಾಕೆ ಕಾಂಗ್ರೆಸ್ ಬೇಡ ಮೇಡಮ್?
ಲೈಕ್ ಅವ್ರು ಗೆದ್ದಾಗಿಂದನೂ ಏನೂ ಕರ್ನಾಟಕಕ್ಕೆ ಚಲೋದೇನೂ ಆಗಿಲ್ಲ. ಎಲ್ಲ ಫ್ರೀ ಫೆಸಿಲಿಟಿ ಕೊಟ್ಟಾರಷ್ಟೇ, ಬಟ್ ಯಾರಿಗೂ ಅದು ಬರಂಗಿಲ್ಲ, ಏನೂ ಯೂಸು ಆಗಿಲ್ಲ.
ಹ್ಮ್ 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 ಹಂಗಾಗಿ ಹ್ಮ್ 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 ಹಂಗಾಗಿ ಓದ್ತಾ ಇದ್ದೀರಾ ನೀವು?
ಹಾಂ ಹಾಂ, ಓದ್ತಾ MTech ಓದ್ತಾ ಇದ್ದೀನಿ, First year.
ಏನು ಓದ್ತಾ ಇದ್ದೀರಾ? MTech ಓದ್ತಾ ಇದ್ದೀರಾ. ಫಸ್ಟ್ ಇಯರ್ ಹೆಂಗೆ? First year. ನಿಮ್ಮ ವೋಟಿಂಗ್ ರೈಟ್ಸು ಇದು ಬಂದು ಎಷ್ಟು ವರ್ಷ ಆಯಿತು? ಅಂದರೆ ಫಸ್ಟ್ ಓಟ ಇದು ಹೆಂಗೆ?
ಇದು ಸೆಕೆಂಡ್ ಓಟ್.
Second vote. ಒಳ್ಳೆ ಅಭ್ಯರ್ಥಿಗನ್ನ ಆಯ್ಕೆ ಮಾಡಿ, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ? ನಿಮ್ಮ ಹೆಸರು?
Okay sir. ಪೂಜಾ.
ಪೂಜಾ. ಪೂಜಾ ಅವರೇ, ಸ್ಟೂಡೆಂಟ್ಸಿಗೆಲ್ಲ ಏನು ಹೆಲ್ಪ್ ಆಗಬೇಕು ಅನ್ಕೋತೀರಾ ನೀವು? ಯಾವುದೇ ಗೌರ್ಮೆಂಟ್ ಬರಲಿ, ಏನು ಹೆಲ್ಪ್ ಮಾಡಬೇಕು?
ಕಾಸ್ಟಿಸಮ್ ಮಾಡಕ್ಕೆ ಹೋಗ್ಬಾರ್ದು ಸರ್.
ಕಾಸ್ಟಿಸಮ್ ಮಾಡೋಕೆ ಹೋಗ್ಬಾರ್ದು.
ಹಾಂ, ಸ್ಕಾಲರ್ಶಿಪ್ ಎಲ್ಲ ಕಾಸ್ಟಿಸಮ್ ಮಾಡಿ ಒಬ್ರಿಗೊಂದು ಬಂದರೆ ಇನ್ನೊಬ್ರಿಗೆ ಬರಲ್ಲ.
ಹ್ಞೂ
SC ST ಅಂತ ಮೇಲೆ ಹಿಡಿತಾರೆ, ನಮಗೇನು ಸೀಟ್ಸ್ ಸಿಗಂಗಿಲ್ಲ.
ಹ್ಞೂ ಹ್ಞೂ
ಗೌರ್ಮೆಂಟ್ ಸೀಟ್ಸ್ ಬಂದ್ರೂ ನಮಗೆ ಸೇಮ್ ಡೊನೇಷನ್ ಇರುತ್ತೆ, ಅವರಿಗೆ ಫ್ರೀ ಸೀಟ್ ಸಿಗುತ್ತೆ.
ಹ್ಞೂ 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 ಹಂಗೆ ಕಾಸ್ಟ್ ಸಿಸ್ಟಮ್ ತೆಗಿಬೇಕು ಅಂತೀರಾ?
ಹಾಂ, ಕಾಸ್ಟ್ ಸಿಸ್ಟಮ್.
ರಿಸರ್ವೇಷನ್ ಎಲ್ಲ ತೆಗಿಬೇಕು ಅಂತ ಹೇಳ್ತೀರಾ?
ಹಾಂ, ರಿಸರ್ವೇಷನ್ಸ್ ಏನೂ ಇರಬಾರ್ದು. ಲೈಕ್ ಮೋದಿ ಬಂದರೆ ತೆಗಿತಾರ ಅನ್ನೋ ಶ್ಯೂರಿಟಿ ಇದೆ, ಸೊ ಮೋದಿನ ಬರಬೇಕು.
ಹ್ಞೂ ಮೋದಿನೇ ಬರಬೇಕು. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ನಮ್ದು ರೀ ಅಸ್ತ ರೀ, ಅಸ್ತ.
ಹ್ಞೂ ಹಾಂ, ಕಾಂಗ್ರೆಸ್.
ಹ್ಞೂ
ಯಾಕೆ ಕಾಂಗ್ರೆಸ್?
ಯಾಕೆ ಕಾಂಗ್ರೆಸ್ ಅಂತ ಕೇಳಿದ್ದು?
ನಾವು ಬಡವ್ರ ಮಕ್ಕಳು.
ಬಡವ್ರ ಮಕ್ಕಳು. ಈಗ ಬಿಜೆಪಿ ಅವರು ನಿಮ್ಗೇನು ಸಹಾಯ ಮಾಡಿಲ್ವಾ? ಮೋದಿ, ಸಿದ್ದರಾಮಯ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಮಾಡ್ಯಾರ? ಮಾಡ್ಯಾರ. ಅದಕ್ಕೆ ಕಾಂಗ್ರೆಸ್. ಜೋಶಿ ಅವ್ರಿಗೆ ಓಟಿಲ್ವಾ ಈ ಸಲ ನಿಮ್ಗೆ? ಕೊಡಲ್ಲ. Thank you. ರೈತರಿಗೆ ಇನ್ನೂ ಮಾಡಿಲ್ಲ, ಏನು ಮೋದಿ ಸಹಾಯ ಮಾಡ್ತಾರ ರೈತರಿಗೆ?
ಏನು ಚಿಂತನಿಲ್ಲ.
ಮಾಡಿಲ್ಲ.
ಮಾಡಿ.
ಈ ಸಲ ಯಾರಿಗೆ ಓಟ್ ಹಾಕ್ತೀರಿ?
ನಾವು ಸಿದ್ದರಾಮಯ್ಯಗೆ.
ಸಿದ್ದರಾಮಯ್ಯಗೆ. ಯಾಕೆ ಕಾಂಗ್ರೆಸ್ಗೆ?
ಹೌದು ಹೌದು,
ಕಾಂಗ್ರೆಸ್ಗೆ ಓಟು. ಮೋದಿ ಮೋದಿ ಬೇಡವಾ?
ಬೇಡ ಬೇಡ.
ಬೇಡ ರಾಹುಲ್ ಗಾಂಧಿ?
ಹಾಂ, ಅವ್ರು ಬೇಕು.
ಬೇಕು. ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಬೇಕು ನಿಮಗೆ. ಇಲ್ಲಿ ಕಾಂಗ್ರೆಸ್ ಗೆಲ್ಸ್ಕೊಂಡು ಬರ್ತೀರಾ?
ಹೌದು.
ಜೋಶಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಯಾರು ಬರ್ತಾರೋ ಯಾರು ಬಿಡೋರು.
ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ವೋಟಿಂಗ್ ಕಾರ್ಡ್ ಮಾಡಿಲ್ಲ, ಬಟ್ ಅಂದ್ರೂ ಬಿಜೆಪಿಗೆ ಹಾಕೋದು ನಾವು.
ಬಿಜೆಪಿಗೆ ಹಾಕೋದು. ಯಾಕೆ ಬಿಜೆಪಿ? ಜೋಶಿ ಅವ್ರ ಮುಖ ನೋಡಿನ, ಮೋದಿ ಅವ್ರ ಮುಖ ನೋಡಿನ?
ಮೋದಿ ಅವರ ಮುಖ ನೋಡಿ.
ಮೋದಿ ಅವ್ರ ಮುಖ ನೋಡಿ. ಮೋದಿ ದೇಶನ ಅಭಿವೃದ್ಧಿ ಮಾಡಿದಾರ?
ಅಭಿವೃದ್ಧಿ ಮಾಡಿದ್ದಾರೆ, ಹೆಂಗಿಲ್ಲ ಅಂತೀರ ಬ್ರದರ್?
ಈಗ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಗಿದೆ, ಎಲ್ಲೋ ಒಂದು ಕಡೆ ಮನೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗಿದೆ. ಬಟ್ ದೇಶ ಅಂತ ಬಂದಾಗ ನಾವು ಮೋದಿಗೆ ಹಾಕೋದು.
ಮೋದಿಗೆ. ಈಗ ಸ್ಟೂಡೆಂಟ್ ನೀವು, ನಿಮಗೆ ಯಾವುದೇ ಸರ್ಕಾರ ಆಗಿರಲಿ ಏನು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತೀರಾ?
ನಮಗೆ ಬಿಜೆಪಿ ಅಂದರೆ, ಯಾಕಂದ್ರೆ ನಮ್ಮ ಬ್ಲಡಲ್ಲಿ ಬರ್ತಿರೋದು ಜೈ ಶ್ರೀರಾಮ್ ಅಂತ, ನಾವು ಅದಕ್ಕೆ BJP ಅಂತ.
BJP. Thank you, ಚೆನ್ನಾಗಿ ಓದಿ, all the best. Voting rights ಇದೆಯಾ ಮೇಡಮ್?
ಹಾಂ, ಇದೆ.
ಫಸ್ಟ್ ಓಟು ನಿಮ್ಮದು?
ಹಾಂ, ಎಸ್.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಮೇಡಮ್, ನಿಮ್ಮ ಆಯ್ಕೆ ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಯಾಕೆ ಬಿಜೆಪಿ ಮೇಡಮ್?
ಅದು
ದೇಶ ಅಭಿವೃದ್ಧಿ ಮಾಡಿದಾರಂತ ಅಥವಾ ಮೋದಿ ಮುಖ ನೋಡ್ಕೊಂಡ?
ಹಂಗೇನಿಲ್ಲ.
ಹಂಗೇನಿಲ್ಲ, ಒಟ್ನಲ್ಲಿ ಬಿಜೆಪಿ. ಯಾರಿಗೆ ವೋಟ್ ಮಾಡ್ಬೇಕಂತ?
ನಾವು ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್ಗೆ. ವಿನೋದ್ ಅಸೂಟಿಗ? ವಿನೋದ್ ಅಸೂಟಿ ಅಂತ ನಿಂತಿದ್ದಾರೆ ಕಾಂಗ್ರೆಸ್.
ಹಾಂ, ಅವ್ರಿಗೆ ಹಾಕ್ತೀವಿ.
ಅವರಿಗೆ. ಯಾಕೆ ಕಾಂಗ್ರೆಸ್ ಮೇಡಮ್, ಯಾಕೆ ಇಷ್ಟ ನಿಮ್ ಕಾಂಗ್ರೆಸ್ ಅಂದ್ರೆ?
ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ ಫ್ರೀ ಇಟ್ಟಾರಿ ಬಸ್, ಮತ್ತೆ 2000 ಹಾಕಕತ್ತಾರಿ ಹೆಣ್ಮಕ್ಳಿಗೆ. ಅವರು ನಮ್ದು ಹೆಂಗೆ ಅಂತ ಹಂಗೆ ಮಾಡ್ತಾರೆ, ಇದು ಮಾಡ್ತಾರೆ ಅವರು. ಅದಕ್ಕೆ ರೀ.
ಅದಕ್ಕೆ ಮೋದಿ ಮೋದಿ ಇಷ್ಟ ಇಲ್ವಾ?
ಮೋದಿ ಇಷ್ಟ ಇಲ್ರಿಪ್ಪ. ಮೋದಿ ಕೊಡ್ತೇನೆ ಕೊಡ್ತೇನೆ ಅಂತ ಗ್ಯಾರಂಟಿ ಕೊಡ್ತೇನೆ ಅಂದ್ರೆ ಗ್ಯಾರಂಟಿ ಕೊಟ್ಟಿಲ್ರಿ ನಮಗೆ ಮೋದಿ. ಈ ಕಾಂಗ್ರೆಸ್ ಇಷ್ಟ ರೀ ನಮಗೆ. ಮುಸ್ಲಿಂ ಅಂದ್ರೆ ನಮ್ಮ ಕಾಂಗ್ರೆಸ್ ನೋಡ್ರಿ, ಬಿಜೆಪಿ ಇಲ್ಲ.
ಬಿಜೆಪಿ ಇಲ್ಲ, ಬಿಜೆಪಿ
ಯಾವಾಗನ ಕಾಂಗ್ರೆಸ್ ರೀ ನಾವು ಓಟ್ ಹಾಕೋದು.
ಈಗ ಯಾರಿಗೆ ವೋಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ madam?
Congress.
Why Congress?
Because we are utilizing the all facilities from the Congress.
facilities Guarantee ಯೋಜನೆ ಎಲ್ಲ ಯೂಸ್ ಆಗ್ತಿದೆ.
What they told about the guarantees, they do that. We are utilizing that. So
Modi ಅವರು ತುಂಬಾ ಯೋಜನೆಯನ್ನ ಕೊಟ್ಟರು ನಿಮ್ಗಾಗಿ, ಯೂಸ್ ಆಗ್ತಿಲ್ವಾ?
ಬಟ್ ನಾನು ಕಾಂಗ್ರೆಸ್ಗೆ ಹಾಕ್ತೀನಿ.
ಕಾಂಗ್ರೆಸ್ಗೆ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಿ ಬ್ರದರ್?
ನಾವು ಬಿಜೆಪಿ ಅಣ್ಣ.
ಬಿಜೆಪಿ. ಯಾಕೆ ಬಿಜೆಪಿ?
ಅಣ್ಣ, ಮೋದಿ ಅವ್ರದ ದಕ್ಷತೆ ತನ ನಾಯಕತ್ವದೊಳಗಣ.
ಮೋದಿ ಅವ್ರ ದಕ್ಷತೆ ಇಷ್ಟ ಈಗ ಕಾಂಗ್ರೆಸ್ ಯಾಕೆ ಬೇಡ?
ಅಣ್ಣ. ಅಣ್ಣ, ಬೇಡ ಅನ್ನೋದಕ್ಕಿಂತ ನಮಗೆ ಅವ್ರ ಆಡಳಿತ ಇಷ್ಟ ಆಗೈತಣ್ಣ.
ಅವ್ರು ಇಷ್ಟ ಆಯ್ತು.
ಹಾಂ.
ಈಗ ದಿಂಗಾಲೇಶ್ವರ ಸ್ವಾಮೀಜಿ ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಣ್ಣ, ನಮ್ದು ಈ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಅಣ್ಣ, ನಮ್ದು ಬೆಳಗಾಂ ಕಾನ್ಸ್ಟಿಟ್ಯೂನ್ಸಿ ಅಣ್ಣ. ಇಲ್ಲಿದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ.
ಬಟ್ ಇಲ್ಲಿನೂ ಪ್ರಹ್ಲಾದ್ ಜೋಶಿ ಅವರು ಒಳ್ಳೆ ಆಡಳಿತ ಮಾಡ್ದಾರೆ. ಯಾಕಂದ್ರೆ ನಾ ಇಲ್ಲಿ ಸ್ಟೂಡೆಂಟ್ ಅದನಲ್ಲ ಅಣ್ಣ, ಇಲ್ಲಿ ವಾತಾವರಣಕ್ಕೆ ಅವ್ರು ಬೆಟರ್ ಅಂತ ಅನ್ಸೈತಣ್ಣ.
ಶೆಟ್ಟರ್ನ ಗೆಲ್ಸ್ತೀರಾ ಈ ಸಲ?
ಶೆಟ್ಟರ್ ಅನ್ನೋ ಪರವಾಗಿನೂ ನಾವು ಮೋದಿಜಿ ಅಂತೇವಣ್ಣ.
ಮೋದಿಜಿ.
ಹಾಂ.
ಮೋದಿಜಿನ ಅಥವಾ ಶೆಟ್ಟರ್ ಮುಖ ನೋಡ್ಕೊಂಡು ವೋಟ್ ಮಾಡಿ?
ನಾವು ಮೋದಿಜಿ ಮುಖನ ನೋಡ್ಕೋದು.
ಮೋದಿಜಿ ಮುಖನ ನೋಡ್ಕೋತೀರಾ. Thank you. ನಿಮ್ಮ ಹೆಸರು?
ಜೈಪಾಲ್ ದೇಸಾಯಿ ಅಣ್ಣ.
Jaipal Desai, all the best. ಚೆನ್ನಾಗಿ ಓದಿ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನರೇಂದ್ರ ಮೋದಿ ಸರ್.
ನರೇಂದ್ರ ಮೋದಿ ಅವರಿಗೆ. ಯಾಕೆ ಮೋದಿ ಅವರಿಗೆ?
ಅವರು ಎಲ್ಲ ನಮ್ಗೆ ಎಲ್ಲ ಅನುಕೂಲ ಅದು ಮಾಡಿಕೊಟ್ಟಾರೆ, ಅದಕ್ಕೆ.
ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಕಾಂಗ್ರೆಸ್ ಯಾಕೆ ಬೇಡ ಮೇಡಮ್?
ಕಾಂಗ್ರೆಸ್ ಇದನ್ನ ಮಾಡ್ಯಾರಲ್ರಿ, ಬಸ್ ಫ್ರೀ. ನಮ್ಗೆ ಬಸ್ ಅಡ್ಡಾಡಕ ಇಲ್ಲ.
ಬಸ್ ಅಡ್ಡಾಡಕ್ಕಿಲ್ಲ, ರಶ್ ಆಗುತ್ತೆ ಸಿಕ್ಕಾಪಟ್ಟೆ.
ಭಾಳ ರಶ್ ಆಗತ್ತೆ ರೀ.
ಕಂಡಕ್ಟರ್ ಏನಾದ್ರು ಹೇಳ್ತಾರ ಟಿಕೆಟ್ ಕೊಡುವಾಗ?
ಭಾಳ ಬೈತಾರೆ.
ಬೈತಾರೆ.
ಹಾಂ.
ಅದಕ್ಕೋಸ್ಕರ ಬೇಡ ಇತ್ತು ಅಂತೀರಾ?
ಹಾಂ, ಹಂಗೆ.
ಮೋದಿ ಆಡಳಿತ ಖುಷಿ ಕೊಡ್ತು ನಿಮ್ಗೆ?
ಖುಷಿ ಕೊಡ್ತು ಸರ್.
ನೀವು ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ?
ಹಾಂ, ಗೊತ್ತು ಸರ್.
ಡೆವಲಪ್ ಮಾಡಿದಾರ ಹುಬ್ಳಿ ಧಾರವಾಡನ?
ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ.
ಖುಷಿ ಕೊಡ್ತು ನಿಮ್ಗೆ?
ಖುಷಿ ಕೊಡ್ತು ಸರ್.
ವೀಕ್ಷಕರೇ, ನೋಡಿದ್ರಲ್ಲ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣೆ ಕಾವು ಇದೆ ಅಂತ ಹೇಳಿ. ಒಂದು ಕಡೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿಯಿಂದ ಅಖಾಡದಲ್ಲಿದ್ರೆ, ಇನ್ನೊಂದು ಕಡೆಯಲ್ಲಿ ವಿನೋದ್ ಅಸೂಟಿ ಅವರು ಹೊಸ ಮುಖ ಅಂತೇಳಿ ಜನರು ಹೇಳ್ತಾ ಇದ್ದಾರೆ. ಆದ್ರೆ ನಾವು ಮಾತನಾಡಿಸಿದಂಥ ಸಂದರ್ಭದಲ್ಲಿ ಜೋಶಿ ಅವರು ಮತ್ತೊಮ್ಮೆ ಆಯ್ಕೆ ಆಗಬೇಕು, ಇಲ್ಲಿ ಜೋಶಿ ಅವರು ಆಯ್ಕೆ ಆಗದಿದ್ರು ಪರವಾಗಿಲ್ಲ, ನಾವು ಮೋದಿ ಮುಖ ನೋಡಿಕೊಂಡು ಓಟ್ ಹಾಕ್ತೀವಿ ಎನ್ನುವುದಾಗಿ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಕಾದ್ ನೋಡ್ಬೇಕಾಗತ್ತೆ, ಧಾರವಾಡ ಲೋಕಸಭಾ ಕ್ಷೇತ್ರ, ಹುಬ್ಬಳ್ಳಿ, ಧಾರವಾಡ ಈ ಕಡೆಗಳಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತಾ ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರ ಹವಾ ವರ್ಕೌಟ್ ಆಗುತ್ತಾ ಎನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಮತದಾರರು ನಿರ್ಧಾರ ಮಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ವಂಡಾರು, Zee Kannada News, Dharwad.